ಮದ್ದೂರು ತಾಲೂಕು ಭಾರತಿನಗರದಲ್ಲಿ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ಆಯೋಜಿಸಿದ ಎಂಟನೇ ವರ್ಷದ ಸಂಘದ ವಾರ್ಷಿಕೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಭಾರತಿನಗರದಲ್ಲಿ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ಆಯೋಜಿಸಿದ ಎಂಟನೇ ವರ್ಷದ ಸಂಘದ ವಾರ್ಷಿಕೋತ್ಸವ, ಕನ್ನಡ ರಾಜ್ಯೋತ್ಸವ ಮತ್ತು ಶಿಕ್ಷಕ ಹಾಗೂ ರಂಗ ನಿರ್ದೇಶಕ ದೇವರಾಜು ಅವರಿಗೆ ಬಂಗಾರದ ಕಡಗ ಸಮರ್ಪಣಾ ಕಾರ್ಯಕ್ರಮದ ನಾಲ್ಕು ದಿನಗಳ ಸಾಮಾಜಿಕ ನಾಟಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮೀಣ ನಾಟಕಗಳು ಹುಟ್ಟಿ ಬಂದಿದ್ದು ಶ್ರೀಮಂತರ ಮನೆಯಿಂದಲ್ಲ, ಬಂಗಲೆಯಿಂದಲ್ಲ, ಕಡು ಬಡವರಿಂದ ಹುಟ್ಟಿ ಬಂದಿದೆ. ಹಗಲಿನ ವೇಳೆಯಲ್ಲಿ ನಾಟಕಗಳನ್ನು ಮಾಡುವುದನ್ನು ಕಡಿಮೆಗೊಳಿಸಿ ರಾತ್ರಿ ವೇಳೆ ನಾಟಕಗಳನ್ನು ಮಾಡಿದರೆ ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ನಾಟಕಗಳನ್ನು ನೋಡಲು ಮುಂದಾಗುತ್ತಾರೆಂದು ಆಯೋಜಕರಿಗೆ ಸಲಹೆ ನೀಡಿದರು. ಇನ್ನು ರಂಗಭೂಮಿ ಕಲಾವಿದರು ಮಾತ್ರ ವೇದಿಕೆಯಲ್ಲಿ ನೇರವಾಗಿ ಪ್ರೇಕ್ಷಕರನ್ನು ರಂಜಿಸಲು ಪ್ರದರ್ಶನ ನೀಡುತ್ತಾರೆ. ಆದರೆ ಸಿನಿಮಾ ಮತ್ತು ಕಿರುತೆರೆಗಳಲ್ಲಿ ಹಲವಾರು ಬಾರಿ ಅವಕಾಶಗಳನ್ನು ಪಡೆದು ಪ್ರದರ್ಶನ ನೀಡಲು ಮುಂದಾಗುತ್ತಾರೆ. ಹಾಗಾಗಿ ರಂಗಕಲೆ ಗಂಡು ಕಲೆಯಾಗಿದೆ ಎಂದು ರಂಗ ಕಲಾವಿದರನ್ನು ಪ್ರಶಂಸಿಸಿದರು. ಇದೇ ವೇಳೆ ಶಿಕ್ಷಕ ಹಾಗೂ ರಂಗ ನಿರ್ದೇಶಕ ಎಸ್ ದೇವರಾಜು ಅವರನ್ನು ಗುರುತಿಸಿ ರಂಗಕರ್ಮಿಗಳು, ಅಭಿಮಾನಿಗಳು ಬಂಗಾರದ ಕಡಗವನ್ನು ಸಮರ್ಪಿಸಿ ಗೌರವಿಸಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದರು. ನಂತರ ಜೆಡಿಎಸ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ದಿವ್ಯ ರಾಮಚಂದ್ರ ಶೆಟ್ಟಿ ಅವರು ಮಾತನಾಡಿ, ರಂಗಭೂಮಿ ಕಲಾವಿದರು ನಾಟಕಗಳನ್ನು ಪ್ರೇಕ್ಷಕರ ಎದುರು ನೇರವಾಗಿ ಪ್ರದರ್ಶಿಸಬೇಕಾದರೆ ಅಷ್ಟು ಸುಲಭವಲ್ಲ. ಇದರ ಹಿಂದೆ ಎಸ್ ದೇವರಾಜು ಅವರಂತಹ ರಂಗ ನಿರ್ದೇಶಕರು ನಿಲ್ಲಬೇಕಾಗಿದೆ. ಎಸ್ ದೇವರಾಜು ಅವರು ಇನ್ನೂರ ಎಂಬತ್ಮೂರು ನಾಟಕಗಳನ್ನು ನಿರ್ದೇಶನ ಮಾಡಿರುವುದು ದೊಡ್ಡ ಸಾಧನೆಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ರಂಗ ನಿರ್ದೇಶಕ ಎಸ್ ದೇವರಾಜು ಅವರಿಗೆ ಬಂಗಾರದ ಕಡಗ ತೊಡಿಸಿ ಕಲಾ ಅಭಿಮಾನಿಗಳು ಇಂದು ಅಭಿನಂದಿಸಿ ಗೌರವಿಸಿದರು. ಇನ್ನು ಮಾಜಿ ಸಚಿವ ಡಿಸಿ ತಮ್ಮಣ್ಣ, ಬಿದರಸಳ್ಳಿ ಹನುಮೇಶ್, ದಿವ್ಯಾ ರಾಮಚಂದ್ರ ಶೆಟ್ಟಿ, ಹುಣಸೂರು ಜಿಲ್ಲಾ ಖಜಾನಾಧಿಕಾರಿ ಕೆಎಸ್ ಕೆಎನ್ ರವಿಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಚಿಕ್ತಿಮ್ಮೇಗೌಡ, ವಿ ದೇವರಾಜು, ರಂಗಭೂಮಿ ಕಲಾವಿದರ ಸಂಘದ ಹೋಬಳಿ ಅಧ್ಯಕ್ಷ ತೊರೆಚಾಕನಹಳ್ಳಿ ಶಂಕರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ K P Siddaraju, K T Suresh, Chamanahalli Manju, Tailur police Siddaraju, Tippur Krishna, Hannur Vinay, Gowdanadoddi Ballegowda, Bhagyamma, ವಿಶ್ವಮಾನವ ರಂಗಭೂಮಿ ಕಲಾವಿದ Mahesh, K N Raghu Venkatesh, Naveen, Rajesh, Ravi, B T Yogesh, Chandrashekar, B G Venkatesh, Ashwath, Venugopal, Anand, Satish, Manju, Siddaraju, Ankegowda, Santosh, Sridhar ಸೇರಿದಂತೆ ಹಲವರಿದ್ದರು.
ದೇವರಾಜು ಅವರಿಗೆ ಚಿನ್ನದ ಚಿನ್ನದ ಕಡಗವನ್ನು ಕೊಡಿಸಿ ಅವರ ಅಭಿಮಾನವನ್ನು ಮೆರೀತಾ ಇರೋದು ನೋಡಿದ್ರೆ, ಇವತ್ತಿನ ಶಿಕ್ಷಕರುಗಳಿಗೆ ಹೋಲಿಸಿದ್ರೆ ದೇವರಾಜ್ ಅವರ ಸೇವೆ ಶಿಕ್ಷಣ ಕ್ಷೇತ್ರದಲ್ಲಿ ನಿಜವಾಗ್ಲೂ ಕೂಡ ಶ್ಲಾಘನೀಯವಾದದ್ದು ಅಂತ ನಾನಾದರೂ ಭಾವಿಸಿದ್ದೇನೆ. ನಮ್ಮ ಹಿಂದೆ ನಾವು ಓದ್ತಾ ಇದ್ದಂಥ ಕಾಲದಲ್ಲಿ ನಮ್ಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲಾ ಶಿಕ್ಷಕರು ಹೇಗಿದ್ರು ಅಂತ ಹೇಳಿದ್ರೆ, ನಾವು ಶಾಲೆಗೆ ಹೋಗೋದಕ್ಕೆ ಮೊದಲೇ ಏಳು ಗಂಟೆಗೆ ಪ್ರಾರ್ಥನೆ ಆಗೋದಕ್ಕೆ ಮೊದಲೇ ಶಿಕ್ಷಕರು ಹಾಜರಾಗುತ್ತಾ ಇದ್ರು ಶಾಲೆಯಲ್ಲಿ. ಆದರೆ ಇವತ್ತಿನ ಪರಿಸ್ಥಿತಿ ಆಗಿಲ್ಲ. ದೇವರಾಜ್ ಅವರು ಹಾಗೇನಾದರೂ ಇದ್ದಿದ್ರೆ ಇವತ್ತು ಅವರ ಶಿಷ್ಯವೃಂದದವರೆಲ್ಲರೂ ಕೂಡ ಸೇರಿ ಎಷ್ಟೊಂದು ಅಭಿಮಾನದಿಂದ ಅವರನ್ನು ಎಷ್ಟೊಂದು ಅದ್ದೂರಿಯಾಗಿ ಅಭಿನಂದಿಸ್ತಾ ಇರಲಿಲ್ಲ. ಅವರ ಸೇವೆ ನಿಜವಾಗ್ಲೂ ಕೂಡ ಈ ಬಂಗಾರದ ಕಡೆಗೆ ಕಡಗ ತೋರಿಸುವಂತ ಅವರು ಅರ್ಹರಾಗಿದ್ದಾರೆ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೇನೆ.